ಸ್ನೇಹಿತರೆ, ಸ್ವಾಗತ ನಮ್ಮ ಅನ್ಟೋಲ್ಡ್ ಪೇಜಸ್ ಕನ್ನಡ ಚಾನೆಲ್ಗೆ. ಇಲ್ಲಿ ನೀವು ಸಾವಿರಾರು ವರ್ಷಗಳ ಹಿಂದಿನ ನಗರಗಳು, ಸಂಸ್ಕೃತಿ ಮತ್ತು ಹೇಳದಿರುವ ರಹಸ್ಯಗಳನ್ನ ಕಂಡ್ಬಿಡ್ತೀರಾ.
ನಮಸ್ಕಾರ ಸ್ನೇಹಿತರೆ, ನಾನು ಪುರಾತನ ಮಾನವ. ಇಂದು ಮೊಹೆಂಜೋದಾರೋ ತೋರಿಸ್ತೀನಿ. ನಾನೂರು ವರ್ಷ ಹಿಂದೆ ಇದ್ರು ನಮ್ಮ ಮಾಡರ್ನ್ ನಗರ. ಸರಿಯಾದ ರಸ್ತೆ, ಇಟ್ಟಿಗೆ ಮನೆ ನೋಡಿ. ಇದು ಗ್ರೇಟ್ ಬಾತ್. ಇಲ್ಲಿ ನಾವು ಸ್ನಾನ ಮಾಡ್ತಿದ್ವಿ. ನೀರಿನ ವ್ಯವಸ್ಥೆ ಸೂಪರ್ ಅಡ್ವಾನ್ಸ್ಡ್. ನಮ್ಮ ಡ್ರೈನೇಜ್ ಸಿಸ್ಟಮ್ ಇಂದಿನ ನಗರಗಳಿಗಿಂತಲೂ ಬೆಟರ್. ಪ್ರತಿ ಮನೆಗೂ ಕನೆಕ್ಟ್. ಇಲ್ಲಿನ ಜನರು ವ್ಯಾಪಾರ, ಆಭರಣ, ಪಾಟರಿ ಎಲ್ಲವೂ ಪರ್ಫೆಕ್ಟ್ ವಾಗಿ ಮಾಡ್ತಿದ್ರು. ನಮಸ್ಕಾರ ಸ್ನೇಹಿತರೆ, ನಾನು ಮತ್ತೆ ಬಂದಿದ್ದೀನಿ. ಇವತ್ತು ನಿಮ್ಮನ್ನು ಹಳೆಯ ಹರಪ್ಪ ನಗರಕ್ಕೆ ಕರೆದೊಯ್ತೀನಿ. ಹರಪ್ಪ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ನ ಪೂರ್ಣ ಸಿಟಿ ಪ್ಲಾನ್ಡ್ ಆಗಿತ್ತು. ಇಲ್ಲಿನ ಇಟ್ಟಿಗೆ ಮನೆಗಳು ಒಂದೇ ಗಾತ್ರದಲ್ಲಿದ್ದವು, ಒಂದೇ ತೂಕ, ಸ್ಟ್ಯಾಂಡರ್ಡೈಸ್ಡ್ ಬಳಕೆಯಾಗಿತ್ತು. ಪ್ರತಿ ಮನೆಯೊಳಗೆ ವೆಲ್ಸ್ ಮತ್ತು ಸೂಪರ್ ನೀಟ್ ಡ್ರೈನೇಜ್ ಸಿಸ್ಟಮ್. ಈ ಸಿವಿಲೈಸೇಷನ್ ಹೈಜೀನ್ ಬಗ್ಗೆ ತುಂಬಾ ಗಂಭೀರ. ಹರಪ್ಪಾದ ಜನರು ವ್ಯಾಪಾರದಲ್ಲಿ ಟಾಪ್. ತೂಕ ಅಳತೆಗಳು ಪರ್ಫೆಕ್ಟ್. ಸೀಲ್ಸ್ ಬಳಸಿ ಟ್ರೇಡ್ ಪ್ರೂಫ್ ಮಾಡ್ತಿದ್ರು. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮನ್ನು ಲೋಥಾಲ್ ಬಂದ ನಗರಕ್ಕೆ ಕರೆದುಕೊಂಡು ಬಂದಿದ್ದೀನಿ. ಲೋಥಾಲ್ನ ಮುಖ್ಯ ಆಕರ್ಷಣೆ ಇದೆ. ಇದು ಜಗತ್ತಿನ ಮೊದಲ ವೆಲ್ ಪ್ಲಾನ್ಡ್ ಬಂದರುಗಳನ್ನೊಂದು. ಇಲ್ಲಿ ಮನೆಗಳು, ಗೋಡೆಗಳು, ರಸ್ತೆಗಳು, ಯ ನಗರ ಸಂಪೂರ್ಣ ಪ್ಲಾನ್ಡ್. ಲೋಥಾಲ್ ವ್ಯಾಪಾರ ಕೇಂದ್ರ. ಇಲ್ಲಿ ಸೀಲ್ಸ್ ತಯಾರಿಸಿ ಮಿಡಲ್ ಈಸ್ಟ್ ಜೊತೆ ಟ್ರೇಡ್ ಮಾಡ್ತಿದ್ರು. ಆರ್ಟ್, ಕ್ರಾಫ್ಟ್ ಎಲ್ಲ ಟಾಪ್ ಲೆವೆಲ್. ಈ ನಗರದ್ದು ಫೇಮಸ್ ಬೀಡ್ ಫ್ಯಾಕ್ಟರಿ. ಇಲ್ಲಿ ಕಲರ್ಫುಲ್ ಸ್ಟೋನ್ ಬೀಡ್ಸ್ ತಯಾರಿಸಿ ಜಗತ್ತಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ರು.
ಇವರು ಪಾಟ್ರಿ, ಆಭರಣ, spinning, art and craft level super high.
ನಮಸ್ತೆ ಸ್ನೇಹಿತರೆ, ನಾನು ಪುರಾತನ ಪಾಲಿದಾನೆ. ಇಂದು ನಿಮಗೆ ರಹಸ್ಯಗಳು ತುಂಬಿರುವ ಕಾಲಿಬಂಗನ್ ತೋರಿಸ್ತೀನಿ.
ಕಾಲಿಬಂಗನ್ನ ವಿಶೇಷತೆ ಇದೆ, ಫೈರ್ ಆಲ್ಟರ್ಸ್ ತುಂಬಾ ಸ್ಟ್ರಾಂಗ್ ಆಗಿ ಸೂಚನೆ. ಇಲ್ಲಿನ ರಸ್ತೆ, ಗೋಡೆ, ಮನೆಗಳ ವಿನ್ಯಾಸ ಬಹಳ ಸಿಸ್ಟಮ್ಯಾಟಿಕ್. ಪ್ರಾಪರ್ ನಾರ್ತ್ ಸೌತ್ ಮತ್ತು ಈಸ್ಟ್ ವೆಸ್ಟ್ ಪ್ಲಾನಿಂಗ್. ಪ್ರತಿ ಮನೆಯಲ್ಲೂ ವೆಲ್ಸ್ ಇದ್ದು, ಡ್ರೈನೇಜ್ ಕೂಡ ಸಿವಿಲೈಸೇಷನ್ಗೆ ತುಂಬಾ ಮುಖ್ಯ. ಇಲ್ಲಿ ವರ್ಲ್ಡ್ಸ್ ಅರ್ಲಿಯೆಸ್ಟ್ ಪ್ಲೌಡ್ ಫೀಲ್ಡ್ ಸಿಕ್ಕಿದೆ. ಇದು ಕೃಷಿ ವಿಜ್ಞಾನವನ್ನು ಎಷ್ಟೊಂದು ತೋರಿಸುತ್ತದೆ.
ನಮಸ್ತೆ ಸ್ನೇಹಿತರೆ, ಇಂದು ನಾನು ಇಂಡಸ್ ಸಿವಿಲೈಸೇಷನ್ ದೊಡ್ಡ ನಗರ ರಾಖಿಗಡಿಗೆ ಬಂದಿದ್ದೀನಿ.
ಇದು ಇಡೀ ಇಂಡಸ್ ಜಾಲದಲ್ಲಿ ಅತಿ ದೊಡ್ಡ ನಗರ. ಇಲ್ಲಿ ಮನೆಗಳು, ರಸ್ತೆ, ಗೋಡೆ ಎಲ್ಲವೂ ಸೂಪರ್ ಪ್ಲಾನ್ಡ್. ಇಲ್ಲಿ ಪಾಟರಿ, ಲಿಡ್ ಬೀಡ್ಸ್, ಆರ್ನಮೆಂಟ್ಸ್ ನಮಗೆ ತುಂಬಾ ಇನ್ವೆಸ್ಪೆಕ್ಟ್ ಇದೆ.
ಇಲ್ಲಿಂದ ಸಿಕ್ಕ ಡಿಎನ್ಎ ನಮ್ಮ ಆನ್ಸೆಸ್ಟರ್ಸ್ ಬಗ್ಗೆ ದೊಡ್ಡ ಮಾಹಿತಿ ಕೊಟ್ಟಿದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಪುರಾತನ ಕಾಲದ ಧೋಳವೀರ ನಗರಕ್ಕೆ ನಿಮ್ಮನ್ ಕರೆದುಕೊಂಡಿದ್ದೀನಿ. ಧೋಳವೀರ ತುಂಬಾ ಸ್ಪೆಷಲ್. ಇಲ್ಲಿ citadel, middle town, lower town ಮೂರು ಭಾಗ ಸಿಟಿ ಡಿಸೈನ್ ಇದೆ. ಇಲ್ಲಿನ ವಾಟರ್ ಟ್ಯಾಂಕ್ ಸೂಪರ್ ಸ್ಮಾರ್ಟ್. ಮಳೆಯ ನೀರನ್ನು ಸಂಗ್ರಹಿಸಿ ದೊಡ್ಡ ರಿಸರ್ವಾರ್ಸ್ ಮಾಡ್ತಿದ್ರು. ಇಲ್ಲಿ ಸಿಕ್ಕ secret sign board Indus script ಬಗ್ಗೆ ದೊಡ್ಡ ಮಿಸ್ಟ್ರಿ ಹೇಳುತ್ತೆ.
ಅಯ್ಯೋ ಮಕ್ಕಳೇ, ಬಂದಿದ್ದೀರಾ? ಇಂದು ನಾನು ನಿಮಗೆ ರಹಸ್ಯಗಳಿಂದ ತುಂಬಿರುವ ಗನೇರಿವಾಲಾ ನಗರ ತೋರಿಸ್ತೀನಿ. ಈ ಇಂಡಸ್ ಸಿವಿಲೈಸೇಷನ್ನ ಲೀಸ್ಟ್ ಎಕ್ಸ್ಪ್ಲೋರ್ಡ್ ಸಿಟಿ. ಇನ್ನೂ ಬರೋಬ್ಬರಿ ಮಿಸ್ಟ್ರೀಸ್ ಇಲ್ಲೇ ಮಲಗಿವೆ. ಇಲ್ಲಿನ ರಸ್ತೆ, ಗೋಡೆ ಎಲ್ಲೂ ಚೆನ್ನಾಗಿದೆ, ಆದ್ರೆ ಈ ಹರಪ್ಪ ಸಿವಿಲೈಸೇಷನ್ ನುಜಲ್ಲ.
ಇನ್ನಷ್ಟು ಏನ್ಷಿಯಂಟ್ ವ್ಲಾಗ್ ಸ್ಟೋರೀಸ್ ಬೇಕಾ? ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಇಂಡಸ್ ಸಿವಿಲೈಸೇಷನ್ ನ ಅದ್ಭುತ ಜಗತ್ತು ಮಕ್ಕಳೇ. ಇನ್ನು ಏನ್ಷಿಯನ್ಸ್ ನೋಡ್ಕಾದ್ರೆ ಫಾಲೋ ಮಾಡ್ತಿರೋಡಿ.
ಧನ್ಯವಾದಗಳು. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಹಾಕಿ, ನಿಮ್ ಸ್ನೇಹಿತರ ಜೊತೆ ಈ ಕಥೆಯನ್ನ ಶೇರ್ ಮಾಡಿ. ಅವರಿಗೆ ಸಹ ಇಷ್ಟವಾಗುತ್ತೆ. ಇಂತಹ ಮತ್ತಷ್ಟು ಏನ್ಷಂಟ್ ವ್ಲಾಗ್ ಸ್ಟೋರೀಸ್ಗಾಗಿ.